Hello everyone, welcome back to Manassu Kannada vlogs. 2024ರ ವರ್ಷದ ಕೊನೆಯ ಅಮಾವಾಸ್ಯೆ ಜನವರಿ 11ನೇ ತಾರೀಕು ಗುರುವಾರದಂದು ಬಂದಿದೆ. ಇದನ್ನು ಮಾರ್ಗಶಿರ ಅಮಾವಾಸ್ಯೆ ಅಥವಾ ಎಳ್ಳಮಾವಾಸ್ಯೆ ಅಥವಾ ದರ್ಶ ಅಮಾವಾಸ್ಯೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಒಂದು ವರ್ಷದಲ್ಲಿ ಒಟ್ಟು 12 ಅಮಾವಾಸ್ಯೆಗಳಿವೆ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಕೊನೆಯ ದಿನಾಂಕವನ್ನು ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಎಳ್ಳಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವುದು ಜನವರಿ 10ನೇ ತಾರೀಕು ಬುಧವಾರ ರಾತ್ರಿ 8:11 ಪ್ರಾರಂಭವಾದರೆ ಜನವರಿ 11ರಂದು ಗುರುವಾರ ರಾತ್ರಿ 5:27 ಮುಕ್ತಾಯವಾಗುತ್ತೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಜನವರಿ 11 ಗುರುವಾರದಂದು ಎಳ್ಳಮಾವಾಸ್ಯೆಯ ಪೂಜೆಯನ್ನು ಮಾಡಬೇಕಾಗಿರೋದು. ಇನ್ನು ಅಮಾವಾಸ್ಯೆಯ ದಿನದಂದು ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಯ ಪೂಜೆಗೆ ಅತ್ಯಂತ ಪ್ರಶಸ್ತವಾದ ದಿನ ಎಂದರೆ ಅಮಾವಾಸ್ಯೆ. ನಾವು ನೋಡಿ ದೀಪಾವಳಿ ಅಮಾವಾಸ್ಯೆಯಲ್ಲೂ ಕೂಡ ವಿಶೇಷವಾಗಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ಹಾಗೆಯೇ ಪ್ರತಿ ತಿಂಗಳು ಕೂಡ ಬರುವಂತಹ ಅಮಾವಾಸ್ಯೆಯ ದಿನದಂದು ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ನಮ್ಮಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆಗಳು ಖಂಡಿತವಾಗಿಯೂ ಕೂಡ ನಿವಾರಣೆಯಾಗುತ್ತವೆ. ಒಂದು ವೇಳೆ ಏನೇ ಸಮಸ್ಯೆಗಳು ಬಂದರೂ ಕೂಡ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಇದ್ದರೆ ಆ ಸಮಸ್ಯೆಗಳು ಸುಲಭವಾಗಿ ಪರಿಹಾರವಾಗುತ್ತವೆ. ಮಂಜಿನಂತೆ ನಮ್ಮ ಕಷ್ಟಗಳು ಕರಗಿ ಹೋಗುತ್ತವೆ. ಈ ಎಳ್ಳಮಾವಾಸ್ಯೆಯ ದಿನದಂದು ಬೆಳಿಗ್ಗೆ ಸ್ನಾನ ಮಾಡುವ ನೀರಿನಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿ ಸ್ನಾನ ಮಾಡಿ. ಇದರಿಂದ ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಅನ್ನೋದು ಸಿಗುತ್ತೆ. ಹಾಗೆಯೇ ಹಣಕಾಸಿನ ಸಮಸ್ಯೆಗಳು ಬರದಂತೆ ಆಕೆ ನಮ್ಮನ್ನು ತಡೆಯುತ್ತಾಳೆ. ಈ ಎಳ್ಳನ್ನು ಹಾಕಿ ಸ್ನಾನ ಮಾಡುವುದರಿಂದ ಶನಿ ದೋಷಗಳು, ಸಾಡೆ ಸಾತಿ ದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಜೊತೆಗೆ ನಾವು ಹಾಲು ಮತ್ತು ಶ್ರೀಗಂಧವನ್ನು ಕೂಡ ಸ್ನಾನ ಮಾಡುವ ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಅನ್ನೋದು ಸಿಗುತ್ತೆ. ಹಾಗೇನೆ ದೇಹಕ್ಕೆ ಶಕ್ತಿ ಅನ್ನೋದು ಸಿಗುತ್ತೆ. ಹಾಗೇನೆ ದೀರ್ಘಾಯುಷ್ಯ ಸಿಗುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ಇವುಗಳ ಜೊತೆಗೇನೆ ಇನ್ನೂ ಒಂದನ್ನು ನಾವು ಸ್ನಾನ ಮಾಡುವ ನೀರಿಗೆ ಬೆರೆಸಿ ಸ್ನಾನವನ್ನು ಮಾಡಬೇಕು. ಅದೇನೆಂದರೆ ಏಲಕ್ಕಿ. ಏಲಕ್ಕಿಯನ್ನು ತಾಯಿ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತು ಅಂತಲೇ ಹೇಳ್ತೀವಿ. ಈ ಏಲಕ್ಕಿಯನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಿ ಸ್ನಾನವನ್ನು ಮಾಡಬೇಕು. ಇಲ್ಲ ಅಂದರೆ ಸ್ವಲ್ಪ ಏಲಕ್ಕಿಯನ್ನು ಒಂದು ಅರ್ಧ ಲೋಟದಷ್ಟು ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ನಂತರ ಆ ನೀರನ್ನು ಸ್ನಾನ ಮಾಡುವ ನೀರಿಗೆ ಸೇರಿಸಿ ನೀವು ಸ್ನಾನವನ್ನು ಮಾಡ್ಬೋದು. ಹಾಗೆಯೇ ಹಳದಿ ಸಾಸಿವೆ ಅಂತ ಸಿಗುತ್ತೆ. ಆ ಸ್ವಲ್ಪ ಹಳದಿ ಸಾಸಿವೆಯನ್ನು ಕೂಡ ಸ್ನಾನ ಮಾಡುವ ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಇರುತ್ತೆ. ದಾಂಪತ್ಯ ಜೀವನದಲ್ಲಿ ಅಡೆತಡೆಗಳು ಇದ್ದರೆ ಈ ಹಳದಿ ಸಾಸಿವೆಯನ್ನು ಅಮಾವಾಸ್ಯೆಯ ದಿನದಂದು ಸ್ನಾನ ಮಾಡುವ ನೀರಿಗೆ ಬೆರೆಸಿ ಸ್ನಾನವನ್ನು ಮಾಡಿ. ಇನ್ನು ಪ್ರತಿ ಅಮಾವಾಸ್ಯೆ ದಿನವೂ ಕೂಡ ಲಕ್ಷ್ಮೀ ಪೂಜೆಗೆ ಅತ್ಯಂತ ಶುಭವಾದ ದಿನ. ಅಮಾವಾಸ್ಯೆ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಆಕೆ ತುಂಬಾ ಬೇಗನೆ ಒಲಿಯುತ್ತಾಳೆ. ನೀವು ಬೇರೆ ದಿನಗಳಲ್ಲಿ ಮಾಡುವ ಲಕ್ಷ್ಮೀ ಪೂಜೆಗಿಂತ ಅಮಾವಾಸ್ಯೆ ದಿನದಂದು ಲಕ್ಷ್ಮೀ ಪೂಜೆಯನ್ನು ತಪ್ಪದೇ ಮಾಡಿದರೆ, ಅದರಲ್ಲೂ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ತಪ್ಪಿದರೆ ಸಂಜೆ ಗೋಧೂಳಿ ಸಮಯ, ಎರಡೂ ಸಮಯದಲ್ಲೂ ಕೂಡ ಆಕೆಗೆ ಪ್ರಿಯವಾಗುವಂಥ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ಆಕೆ ನಮಗೆ ಬೇಗನೆ ಒಲಿಯುತ್ತಾಳೆ. ಇನ್ನು ಅಮಾವಾಸ್ಯೆ ದಿನದಂದು ಮಹಾಲಕ್ಷ್ಮಿಗೆ ಪ್ರಿಯವಾಗುವಂಥ ದೀಪಗಳನ್ನು ಭಕ್ತಿಯಿಂದ ಬೆಳಗಿಸಿದರೆ ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ಹಾಗೆಯೇ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ.
ಅಮಾವಾಸ್ಯೆ ದಿನದಂದು ಲಕ್ಷ್ಮಿಗೆ ಪ್ರಿಯವಾಗುವಂಥ ಅತ್ಯಂತ ವಿಶೇಷವಾದ ಪಂಚಗವ್ಯ ದೀಪವನ್ನು ಬೆಳಗಬೇಕು. ಹಸುವಿನ ಸಗಣಿಯಿಂದ ತಯಾರು ಮಾಡಿದಂತಹ ಈ ಪಂಚಗವ್ಯ ದೀಪವು ತಾಯಿ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ದೀಪ. ಇದರ ಜೊತೆಗೇನೆ ಉಪ್ಪಿನ ದೀಪಾರಾಧನೆಯನ್ನು ಮಾಡ್ತಾರೆ. ಇನ್ನು ಕಾಮಾಕ್ಷಿ ದೀಪವನ್ನು ಹಚ್ಚಿಡ್ತಾರೆ. ಇನ್ನು ಹಲವಾರು ದೀಪಗಳನ್ನು ತಾಯಿ ಮಹಾಲಕ್ಷ್ಮಿಗೆ ಹಚ್ಚಿಡ್ತಾರೆ. ಅವುಗಳಲ್ಲೆಲ್ಲ ಅತ್ಯಂತ ವಿಶೇಷವಾದ ಶ್ರೇಷ್ಠವಾದ ದೀಪ ಅಂದರೆ ಈ ಪಂಚಗವ್ಯ ದೀಪ. ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಪಂಚಗವ್ಯ ದೀಪ ಸಿಗುತ್ತೆ. ಈ ದೀಪವನ್ನು ತಂದು ಅಮಾವಾಸ್ಯೆ ದಿನದಂದು ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೆ ಆ ದೀಪವನ್ನು ಬೆಳಗಿ. ಇನ್ನು ಅಮಾವಾಸ್ಯೆಯ ದಿನದಂದು ಯಾವುದೇ ಒಂದು ಸ್ವಚ್ಛತೆಯ ಕೆಲಸವನ್ನು ಮಾಡಬಾರ್ದು. ಅಂದರೆ ಮಾಮೂಲಿಯಾಗಿ ಕಸವನ್ನು ಗುಡಿಸಿ ನೆಲವನ್ನು ಸಾರಿಸಿಕೊಳ್ಳಿ. ಆದರೆ ಯಾವುದೇ ಒಂದು ಧೂಳನ್ನು ತೆಗಿಬಾರ್ದು. ಜೇಡ ಬಲೆ ಕಟ್ಟಿದರೆ ಅದನ್ನು ತೆಗಿಬಾರ್ದು. ಹಾಗೆಯೇ ದೇವರ ಮನೆಯ ಪೂಜಾ ವಸ್ತುಗಳನ್ನು ಕೂಡ ಅಮಾವಾಸ್ಯೆ ದಿನದಂದು ಶುದ್ಧವನ್ನು ಮಾಡಬಾರ್ದು. ಹಾಗೆ ದೇವರ ಕಳಸವನ್ನು ಕೂಡ ಅವತ್ತಿನ ದಿನದಂದು ಕದಲಿಸಬಾರದು. ಹಿಂದಿನ ದಿನವೇ ಸ್ವಚ್ಛವನ್ನು ಮಾಡ್ಕೊಳ್ಳಿ. ದೇವರ ಪೂಜಾ ವಸ್ತುಗಳನ್ನು ಕ್ಲೀನ್ ಮಾಡಿ ಕಳಸವನ್ನು ಕೂಡ ಹಿಂದಿನ ದಿನವೇ ಸ್ವಚ್ಛ ಮಾಡಿ ಇಟ್ಕೊಂಡಿರಿ. ಏನಿದ್ದರೂ ಅಮಾವಾಸ್ಯೆ ದಿನದಂದು ಕಳಸಕ್ಕೆ ಶುದ್ಧವಾದ ನೀರನ್ನು ಹಾಕಿ ತೆಂಗಿನಕಾಯಿ ವೀಳ್ಯದೆಲೆಯನ್ನು ಇಟ್ಟು ಹೂಗಳನ್ನು ಅರ್ಪಿಸಿ ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ನೈವೇದ್ಯ ಇಟ್ಟು ಮಾಡಬೇಕು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.